ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಗ್ರಾಮೀಣ ಡಾಕ್ ಸೇವಕ್ದು ಕರ್ನಾಟಕ ಸರ್ಕಲಿನ ಲಿಸ್ಟು ಮೆರಿಟ್ ಲಿಸ್ಟನ್ನು ನೋಡೋಣ ಬನ್ನಿ. ಮೊದಲಿಗೆ ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳು, short listed candidate should get their documents verified through a division head mentioned against their names on or before ಆರು ಐದು ಎರಡು ಸಾವಿರದ ಇಪ್ಪತ್ತೈದು. ಅಂತಂದರೆ ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳು ನಾವು ಹೆಸರು ಕೊಟ್ಟಿರುವ ಮುಂದೆಗಡೆ ಇರುವಂಥ ಹೆಡ್ ಆಫೀಸ್ಗೆ ಹೋಗಿ ನೇಮನ್ನು ಕೊಡ್ಬೇಕಂತೇಳಿ ಹೇಳಿದ್ದಾರೆ. Next, the short listed candidates should report for verification along with the original and two sets of self attested photocopies of all the relevant documents. ಅಂತಂದರೆ ನೀವೇನೇನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರಿ, ಅದರ ಜೊತೆಗೆ ವಿತ್ ಎರಡೆರಡು ಟೂ ಕಾಪೀಸ್ ಫೋಟೋನ ತಗೊಂಡು ಹೋಗ್ಬೇಕಂತೇಳಿ ಈ ಒಂದು ಮೆರಿಟ್ ಲಿಸ್ಟಲ್ಲಿ ಪ್ರಕಟವಾಗಿರೋಂಥ ಅಭ್ಯರ್ಥಿಗಳಿಗೆ ಗ್ರಾಮೀಣ ಡಾಕ್ ಸೇವಕಿಯಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಬನ್ನಿ, ಸ ಕರ್ನಾಟಕ ಸರ್ಕಲ್ ಇರುವಂಥ ಪ್ರತಿಯೊಂದು ಕಟ್ ಆಫ್ನ ನೋಡೋಣ. ಮೊದಲಿಗೆ ಬಾಗಲಕೋಟ ಡಿವಿಷನ್ ಅಮಲ್ಜೇರಿ ಬಿ ಒ ಆಫೀಸ್ನಲ್ಲಿ ninety eight point five six cut off ನಿಂತಿದೆ. ನಂತರ ತಿರ್ಗಿ ಬಾಗಲಕೋಟೆ ಡಿವಿಷನ್ ಬಾಗಲಕೋಟೆ ಡಿ ಸಿ ಕಾಂಪ್ಲೆಕ್ಸಲ್ಲಿ ನೈಂಟಿ ಏಯ್ಟ್. ತಿರ್ಗಿ ಬಾಗಲಕೋಟೆ ಡಿವಿಷನ್ ಬಲ್ಕುಂಡಿ ಬಲ್ಕುಂಡಿ B O A B B P ಎಮ್ಮಲ್ಲಿ ninety eight ನಿಂತಿದೆ. ನೆಕ್ಸ್ಟ್ ತಿರ್ಗಾ ಬಾಗಲಕೋಟೆ ಡಿವಿಷನ್ ಬಂತನೂರಲ್ಲಿ ಬಂತನೂರು ಬಿ ಒ ಬಿ ಪಿ ಎಮ್ಗೆ ನೈಂಟಿ ಏಯ್ಟ್ ನಿಂತಿದೆ. ಈಗ ಬಾಗಲಕೋಟೆ ಡಿವಿಷನಲ್ಲಿ ಬೆಂಕಟ್ಟಿ, ಅಲ್ಲೂ ಕೂಡ ನೈಂಟಿ ನೈನ್ ನಿಂತಿದೆ. ನೀವು ನೋಡ್ತಾ ಇರ್ಬೋದು. ತಿರ್ಗಾ ಬಾಗಲಕೋಟೆ ಡಿವಿಷನಲ್ಲಿ ಭಗವತಿ, ಅಲ್ಲೂ ಕೂಡ ninety eight point five six cut off ನಿಂತಿದೆ. ನಂತರ ಬಾಗಲಕೋಟೆ ಡಿವಿಷನಲ್ಲಿ ಕೂಡ ನೈಂಟಿ ಏಯ್ಟ್. ತಿರ್ಗಾ ಯಾವುದಪ್ಪ ಅದು ಬುದಿಹಲ್. ತಿರ್ಗಾ ಬಾಗಲಕೋಟೆ ಡಿವಿಷನ್ ಗುಡೂರ್ ಎಸ್ ಒ, ಅಲ್ಲೂ ಕೂಡ ninety eight point seven two ನಿಂತಿದೆ. ತಿರ್ಗಿ ಬಾಗಲಕೋಟೆ ಡಿವಿಷನ್ ಕದರ್ಕೊಪ್ಪದಲ್ಲೂ ಕೂಡ ninety eight point eight eight ನಿಂತಿದೆ. ನೆಕ್ಸ್ಟ್ ಬಾಗಲಕೋಟೆ ಡಿವಿಷನ್ ಕತಾರಕಿ B O B P M ಅಲ್ಲೂ ಕೂಡ ninety nine point two percent ನಿಂತಿದೆ ಕಟ್ ಆಫು. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ತಿರ್ಗಾ ಬಾಗಲಕೋಟೆ ಡಿವಿಷನಲ್ಲಿ ಎಲ್ಲಪ್ಪ ಅಂತಂದರೆ ಸವಗೈ ಸವಲಗಿ ಡಾಕ್ ಸೇವಕರು ಕೂಡ ninety eight point zero four cut off ನಿಂತಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬಾಗಲಕೋಟೆ ಡಿವಿಷನಲ್ಲಿ ಜಾರಿ ಜಾಸ್ತಿ ninety eight ninety nine cut off ನಿಂತಿದೆ. ನೆಕ್ಸ್ಟ್ ತಿರ್ಗಾ ನೋಡ್ತಾ ಇರ್ಬೋದು, ಬಾಗಲಕೋಟೆ ಡಿವಿಷನಲ್ಲಿ ನೈಂಟಿ ಏಯ್ಟ್. ತಿರ್ಗಾ ಇಲ್ಲೂ ಕೂಡ ಸುಲಿಕೇರಿ, ಅಲ್ಲೂ ಕೂಡ ninety eight point eight eight. ಟೆರಡಾಲ್, ಅಲ್ಲೂ ಕೂಡ ninety eight point eight eight. ತಿರ್ಗಾ ಉಗ ಉದಗಟ್ಟಿ ಬಿ ಓದಲ್ಲೂ ಕೂಡ ninety eight point seven two. Anajigere, ಅಲ್ಲೂ ಕೂಡ ninety nine ninety seven point seven six. ತಿರ್ಗಾ ಬಳ್ಳಾರಿ. ನೆಕ್ಸ್ಟ್ ಬಾಗಲಕೋಟೆ ಡಿವಿಷನ್ ಮುಗೀತು. ಬಳ್ಳಾರಿ ಡಿವಿಷನಲ್ಲೂ ಕೂಡ ninety seven point seven six cut off ನಿಂತಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೈಂಟಿ ಸಿಕ್ಸ್ ನಿಂತಿದೆ ಕಟ್ ಆಫು ಬಳ್ಳಾರಿ ಡಿವಿಷನಲ್ಲಿ.
Ninety seven point seven six Ballari division. Ninety eight point five six, ಅದು ಕೂಡ ಬಳ್ಳಾರಿ ಡಿವಿಷನೇ, ಬಳ್ಳಾರಿ ಎಚ್ ಒ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇರೋದು ಕಟ್ ಆಫ್ ಇಲ್ಲಿ ninety eight, ninety eight, ninety eight point two four Bagla Ballari division, ninety eight point eight eight. ತಿರ್ಗಾ ಚೌಡಾಪುರ ಅಂತೇಳಿ, ಅಲ್ಲೂ ಕೂಡ ninety eight point seven two. ತಿರ್ಗಾ ಡಿ ಕಗ್ಗಾಲ್ ಕಗ್ಗಾಲ್ ಬಿ ಒ ಅಂತೇಳಿ, ಅಲ್ಲಿ ಕೂಡ ninety eight point seven two. ತಿರ್ಗಾ ಬಳ್ಳಾರಿ ಡಿವಿಷನ್ ಇಲ್ಲಪ್ಪ ಅದು ಗಡ್ಡಿಗೆರೆ, ಅದು ಕೂಡ ninety eight point zero eight ಪರ್ಸೆಂಟ್ಗೆಲ್ಲ cut off ನಿಂತಿದೆ. ತಿರ್ಗಾ ಇಲ್ಲಿ ನೋಡ್ತಾ ಇರ್ಬೋದು, ಗಂಗನಮನಹಳ್ಳಿಯಲ್ಲೂ ಕೂಡ ninety eight ninety nine point eight four. ತಿರ್ಗಾ ಹಿರೇಕಲಚಿ, ಅಲ್ಲೂ ಕೂಡ ninety eight point two four. ಹುಲಿನ ಹಡಗಲಿ ಬಜಾರ್, ಅಲ್ಲೂ ಕೂಡ ninety nine ninety five point two. ತಿರ್ಗಾ ಬಳ್ಳಾರಿ ಡಿವಿಷನ್ ಕಡೇಕೋಲ ಬಿ ಒದಲ್ಲೂ ಕೂಡ ninety eight point zero eight cut off ನಿಂತಿದೆ. ನೆಕ್ಸ್ಟ್ ತಿರ್ಗಾ ಬಳ್ಳಾರಿ ಡಿವಿಷನ್ ಕೊಂಚಿಗೆರೆ ಬಿ ಒ, ಅಲ್ಲೂ ಕೂಡ ninety seven point nine two. ತಿರ್ಗಾ ಬಳ್ಳಾರಿ ಡಿವಿಷನ್ ಮಲ್ ಮಲ್ಪನಗುಡಿ ಮಲ್ಪನಗುಡಿಯಲ್ಲೂ ಕೂಡ ninety eight point zero eight cut off ನಿಂತಿದೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು ಇಲ್ಲಿ ಬಳ್ಳಾರಿ ಡಿವಿಷನಲ್ಲಿ ninety seven, ninety eight, ninety eight point zero eight, ninety eight point zero eight, ninety eight point seven two, ninety eight point seven two, ninety six point eight, ನಂತರ ninety six point six, ninety six point eight, ninety nine point zero eight. Next Belagavi division ಬಂದುಬಿಟ್ಟು, ಬೆಳಗಾವಿ ಡಿವಿಷನಲ್ಲಿ ಸ್ಟಾರ್ಟ್ ಆಗುತ್ತೆ. Ninety nine point zero eight ನಿಂತಿದೆ ಕಟ್ ಆಫು ಬೆಳಗಾವಿಯಲ್ಲಿ. Ninety nine, ninety nine point two, ninety nine point three six, ninety nine point zero four, ninety nine point zero four, ninety eight point five six, ninety nine point zero four, ninety seven point six, ninety nine point zero four, ninety seven point four four, ninety eight point eight eight, ninety nine point zero four, ninety nine three six, ಹಿಂಗೆ ninety nine point three six, ninety point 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 zero four zero four, ninety eight point eight eight cut off ನಿಂತಿದೆ ಇಲ್ಲಿ ಬೆಳಗಾವಿಯಲ್ಲಿ. ನೆಕ್ಸ್ಟು ಬೆಂಗಳೂರು ಈಸ್ಟ್ ಡಿವಿಷನಲ್ಲೂ ಕೂಡ ನೋಡ್ತಾ ಇರ್ಬೋದು ನೀವು, ಕಟ್ ಆಫು ಎಲ್ಲ ನೈಂಟಿ ಫೈವ್ ಮೇಲೆ, ಅಬೋವ್ ನೈಂಟಿ ಫೈವ್ ಮೇಲೆ ನಿಂತಿದೆ ಕಟ್ ಆಫು. ಅದರಿಂದ ಕೆಳಗಡೆ ನಿಂತಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಕೊರೋನಾ ಬ್ಯಾಚ್ ಅವರೇ ಜಾಸ್ತಿ ತಗೊಂಡಿದ್ದಾರೆ ಕಟ್ ಆಫಲ್ಲಿ. Ninety seven, ninety seven, ninety seven point something, ninety seven point one two, ninety seven point one two Bengaluru East ಡಿವಿಷನಲ್ಲಿ. ತಿರ್ಗಾ ಬೆಂಗಳೂರು ಈಸ್ಟ್ ಡಿವಿಷನಲ್ಲಿ ನೋಡ್ತಾ ಇರ್ಬೋದು, ninety six point three two, ninety seven point one two, ninety six point eight zero eight. East Bengaluru East division ninety seven point one two. ಹೀಗೆ ನೋಡ್ತಾ ಬನ್ನಿ, ಬೆಂಗಳೂರು ಡಿವಿಷನಲ್ಲಿ ಲೀಸ್ಟಲ್ಲಿ ಎಷ್ಟೊಂದು ಜಾಸ್ತಿ ಕಟ್ ಆಫ್ ನಿಂತಿದೆ ಅಂತ ಹೇಳ್ಬಿಟ್ಟು. ಬೆಂಗಳೂರು ಈಸ್ಟ್ ಡಿವಿಷನಲ್ಲಿ ನೈಂಟಿ ಸೆವೆನ್, ನೈಂಟಿ ಸಿಕ್ಸ್ ಮೇಲೆ ಹೈಯೆಸ್ಟ್ ನಿಂತಿರೋದು. ನೆಕ್ಸ್ಟ್ ನಂತರ ಬಂದ್ಬಿಟ್ಟು Bengaluru south division. Bengaluru south division ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ನೀವು ನೋಡ್ತಾ ಇರ್ಬೋದು ninety seven point two eight cut off ನಿಂತಿದೆ. Bengaluru south division ninety six, ninety seven, ninety seven, ninety seven, ninety seven, ninety six, ninety seven, ninety six, ninety six, ninety six, ninety seven point two eight, ninety six point three two, ninety six point eight, ninety six point eight, ninety six point nine six. ಈ ಥರ ಕಟ್ ಆಫ್ ತುಂಬಾ ನಿಂತಿದೆ. ಕಟ್ ಆಫ್ ಜಾಸ್ತಿ ನೈಂಟಿ ನೈನ್ ಮೇಲೆ ನೋಡ್ತಾ ಇರ್ಬೋದು. ಬೆಂಗಳೂರು ವೆಸ್ಟ್ ಡಿವಿಷನ್ ನೆಕ್ಸ್ಟು, ಸೌತ್ ಆಯ್ತು, ನೆಕ್ಸ್ಟ್ ಬೆಂಗಳೂರು ವೆಸ್ಟು. ಬೆಂಗಳೂರು ವೆಸ್ಟಲ್ಲಿ ಎಷ್ಟಪ್ಪ ಕಟ್ ಆಫ್ ನಿಂತಿದೆ ಅಂತಂದರೆ ಎಸ್ ಸಿಗೆ ನೈಂಟಿ ಏಯ್ಟ್ ನಿಂತಿದೆ ಫ್ರೆಂಡ್ಸ್ ಇಲ್ಲಿ. Ninety eight point something, ninety nine, ninety eight point four, ninety seven point nine two, ninety eight, ninety eight, ninety eight, ninety seven point nine two, ninety eight point seven two. Next ನಂತರ ಬಂದುಬಿಟ್ಟು ಬೀದರ್. ಬೀದರಲ್ಲೂ ಕೂಡ ಕಟ್ ಆಫ್ ಜಾಸ್ತಿ ನಿಂತಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬೀದರಲ್ಲಿ ಕೂಡ ninety eight point two four, ninety eight four, ninety nine, ninety eight point zero eight, ninety eight point four, ಹಾಗೆ ninety eight point five six, ninety eight point four, ninety seven point nine two, ninety eight point seven two, ninety eight point four, ninety eight point four, ಹೀಗೆ ಹಲವಾರು ರೀತಿ ಕಟ್ ಆಫ್ ಜಾಸ್ತಿ ನಿಂತಿದೆ. ನೆಕ್ಸ್ಟ್ ಚನ್ನಪಟ್ಟಣ ಡಿವಿಷನು ನೋಡ್ತಾ ಇರ್ಬೋದು. ಚನ್ನಪಟ್ಟಣದಲ್ಲಿ ninety seven, ninety eight, ninety six, ninety seven, ninety seven ನಿಂತಿದೆ Channapatna. Ninety eight point seven two, ninety seven, ninety six, ninety eight, ninety seven, ninety seven something, ninety eight. Next Chikkamagaluru ಬಂದ್ಬಿಟ್ಟು ಕಟ್ ಆಫು. ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಗಳೂರು ಡಿವಿಷನಲ್ಲಿ ಕೂಡ ninety seven point two eight cut off ನಿಂತಿದೆ. ತಿರ್ಗ ninety six point six four Chikkamagaluru, Benakal, ಬೆಳ ಬೆಳವಿನ ಕೊಡಗಿ ninety six point eight, Bettagere Bettagere ಅಲ್ಲೂ ಕೂಡ ninety six point one six, Chikkamagaluru division Birur ಅಲ್ಲೂ ಕೂಡ ninety seven point one two. ಹೀಗೆ ಹಲವಾರು ರೀತಿ ಜಾಸ್ತಿ ನೈಂಟಿ ಸಿಕ್ಸ್ ಮೇಲೆ ಕಟ್ ಆಫ್ ನಿಂತಿದೆ ಚಿಕ್ಕಮಂಗ್ಳೂರಲ್ಲೂ ಕೂಡ. ನೀವು ನೋಡ್ತಾ ಇರ್ಬೋದು ಇಲ್ಲಿ Chikkamagaluru division. Next Chikkodi division. Chikkodi division ನೋಡ್ತಾ ಇದ್ದೀರಾ ನೀವು ಇಲ್ಲಿ. ಚಿಕ್ಕೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. Chikkodi ninety eight point four something ನಿಂತಿದೆ ಚಿಕ್ಕೋಡಿಯಲ್ಲಿ. Chikkodi ninety eight point seven two. ಈಗ ಹಲವಾರು ರೀತಿಯ ಜಾಸ್ತಿ ಕಟ್ ಆಫ್ ನಿಂತಿದೆ ಫ್ರೆಂಡ್ಸ್. ಬರೀ ನೈಂಟಿ ಏಯ್ಟ್, ನೈಂಟಿ ಸೆವೆನ್ ಈ ಥರ ನಿಂತಿದೆ. ನೆಕ್ಸ್ಟ್ ಚಿತ್ರದುರ್ಗ ಕಟ್ ಆಫ್ ಬಂದು ನೀವು ನೋಡ್ತಾ ಇರ್ಬೋದು. Chitradurga cut off, Chitradurga ninety eight point four ಇಷ್ಟು ನಿಂತಿದೆ cut off Chitradurga Chitradurga. Next Davanagere. ದಾವಣಗೆರೆಯಲ್ಲೂ ಕೂಡ ಇಷ್ಟು ನಿಂತಿದೆ cut off, ninety eight point something. ಬರೀ ninety eight, ninety eight, ninety eight ಇಷ್ಟೇ ಕಟ್ ಆಫ್ ನಿಂತಿರೋದು. ನೈಂಟಿ ಏಯ್ಟ್ ದಾವಣಗೆರೆ ನೋಡ್ತಾ ಇರ್ಬೋದು ನೀವು ದಾವಣಗೆರೆ ಕಟ್ ಆಫು. ನೆಕ್ಸ್ಟು ಧಾರವಾಡ.
Dharwad division ninety seven point four four cut off ನಿಂತಿದೆ ಧಾರವಾಡದಲ್ಲಿ. ನೆಕ್ಸ್ಟು ಧಾರವಾಡ ನೋಡ್ಬೋದು, ninety eight point something, ninety eight, ninety eight, ninety seven, ninety eight, ninety eight. Next Gadag, Gadag division ಬಂದ್ಬಿಟ್ಟು ನೈಂಟಿ ಏಯ್ಟ್, ಅಲ್ಲೂ ಕೂಡ ನೈಂಟಿ ಏಯ್ಟೇ, ಎಲ್ಲ ಕಡೆ ninety eight, ninety nine something. Gadag division ನೋಡ್ಬೋದು, ninety eight, ninety nine, ninety eight, ninety seven, ninety eight, ninety seven, ninety six, ninety eight. Next Hassan, Hassan ಬಂದ್ಬಿಟ್ಟು ನೋಡ್ತಾ ಬನ್ನಿ ಕಟ್ ಆಫ್ ಇಲ್ಲಿ. ಹಾಸನದಲ್ಲೂ ಕೂಡ ninety seven, ninety eight, ninety seven, ninety seven, ninety eight, ಹೀಗೆ ಹಲವಾರು ರೀತಿ ಕಟ್ ಆಫ್ ನಿಂತಿದೆ ಹಾಸನ. ಹಾಸನದಲ್ಲಿ ಕಟ್ ಆಫ್ ನೋಡ್ಕೋಬೋದು, ನಿಮ್ಮ ಹೆಸರಿದೆ ನೋಡ್ಕೊಳ್ಳಿ. ನೆಕ್ಸ್ಟು ಹಾವೇರಿ, ಹಾವೇರಿ ಕಟ್ ಆಫ್ ನೋಡ್ತಾ ಬೋದು ನೀವು ಇಲ್ಲಿ. ಹಾವೇರಿ ಕಟ್ ಆಫ್ ನೋಡ್ತಾ ಬೋದು ನೀವು ಇಲ್ಲಿ ನೋಡಿ, ninety eight point two four, ninety eight point five two, ninety eight point five six, ninety eight point two four, ninety eight point four, ಹೀಗೆ ಹಲವಾರು ರೀತಿಯ ಹಾವೇರಿಯಲ್ಲೂ ಕೂಡ ಕಟ್ ಆಫ್ ನಿಂತಿದೆ. ನೆಕ್ಸ್ಟ್ ಕಲಬುರಗಿ ಡಿವಿಷನ್, ಕಲಬುರಗಿ ಡಿವಿಷನಲ್ಲೂ ಕೂಡ ಜಾಸ್ತಿ ಕಟ್ ಆಫ್ ನಿಂತಿದೆ, ninety eight point two four, ninety eight point zero eight, ninety eight point zero eight, ninety seven point four four, ninety seven point two four, ಹೀಗೆ ಹಲವಾರು ರೀತಿಯ ಕಟ್ ಆಫ್ ನಿಂತಿದೆ ಕಲಬುರಗಿಯಲ್ಲೂ ಕೂಡ. ನೆಕ್ಸ್ಟು ಕಾರವಾರ, ಕಾರವಾರದಲ್ಲೂ ಕೂಡ ಕಟ್ ಆಫ್ ಜಾಸ್ತಿ ನಿಂತಿದೆ. ಇಲ್ಲೂ ಕೂಡ ninety seven, ninety seven, ninety eight, ninety six, ninety seven, ninety eight point something, ninety nine seven point two eight, ಹೀಗೆ ಹಲವಾರು ರೀತಿಯ ಕಟ್ ಆಫ್ ಜಾಸ್ತಿ ನಿಂತಿದೆ. ನೆಕ್ಸ್ಟು ಕೊಡಗು, ಕೊಡಗುನಲ್ಲೂ ಅಷ್ಟೇ ನೀವು ನೋಡ್ತಾ ಇರೋದು ಕಟ್ ಆಫ್ನು. ಕೊಡಗಲ್ಲೂ ಇಷ್ಟಿದೆ cut off, ninety six point six four, ninety seven one two, ninety six point six four, six four, ninety six point four eight, ninety six point four eight, ಹೀಗೆ ಹಲವಾರು ರೀತಿಯ ಕಟ್ ಆಫ್ ಜಾಸ್ತಿ ನಿಂತಿದೆ ಕೊಡಗು. ನೆಕ್ಸ್ಟು ಕೋಲಾರ, ಕೋಲಾರ ಡಿವಿಷನ್ ನೋಡ್ತಾ ಇರ್ಬೋದು. ಕೋಲಾರ ಡಿವಿಷನ್, ಕೋಲಾರದಲ್ಲೂ ಅಷ್ಟೇ ನೈಂಟಿ ಏಯ್ಟ್ ಸಮಥಿಂಗ್ ಸಮಥಿಂಗ್ ನಿಂತಿದೆ, ninety eight, ninety eight, ninety nine ನಿಂತಿದೆ Kolar. Next ninety nine, ninety eight point four, ninety eight point four, ninety six something, ninety seven, ಹೀಗೆ ಕೋಲಾರ ಕಟ್ ಆಫ್ ನೋಡ್ತಾ ಇರ್ಬೋದು ನೀವು ಇಲ್ಲಿ Kolar cut off. Next Koppal, Koppal division, ಇಷ್ಟು ಕೊಪ್ಪಳ ಡಿವಿಷನ್ ಕಟ್ ಆಫು ನೋಡ್ತಾ ninety eight point seven two ninety eight point five six ninety eight point five six ninety eight point seven two ninety seven point six ninety eight point seven two Koppal division. ಹೀಗೆ ಹಲವಾರು ರೀತಿಯ ಕಟ್ ಆಫ್ ಜಾಸ್ತಿ ನಿಂತಿದೆ. ನೆಕ್ಸ್ಟು ನಮ್ಮ ಮಂಡ್ಯ ಮಂಡ್ಯ ಡಿವಿಷನ್ ನೋಡ್ಬೋದು ನೀವು. ಮಂಡ್ಯದವರು, ಮಂಡ್ಯ ಅಂದರೆ ಒಂಥರ ಹೆಮ್ಮೆ ಇರ್ಬೋದೇನೋ. ಮಂಡ್ಯ ನೋಡ್ಬೋದು ನೀವು ಇಲ್ಲಿ ninety seven point nine two ninety eight point two four ninety eight ninety eight ninety five ninety eight ninety seven ninety five ಈಗ ಹಲವಾರು ರೀತಿಯ ಮಂಡ್ಯ ಕಟ್ ಆಫ್ ನಿಂತಿದೆ. ಮಂಡ್ಯ ಕಟ್ ಆಫ್ ನೋಡ್ತಾ ಇರ್ಬೋದು ನೀವು ಇಲ್ಲಿ. ನೆಕ್ಸ್ಟು ಮಂಗಳೂರು ಮಂಗಳೂರು ಕಟ್ ಆಫ್ ನೋಡ್ತಾ ಇರ್ಬೋದು ಇಲ್ಲಿ. Mangaluru ninety five ninety five ninety six ninety six ninety six ninety five ಈಗ ಹಲವಾರು ರೀತಿಯ ಕಟ್ ಆಫ್ ಜಾಸ್ತಿ ನಿಂತಿದೆ ಮಂಗಳೂರಲ್ಲೂ ಕೂಡ. ನೆಕ್ಸ್ಟ್ ಮೈಸೂರು ಡಿವಿಷನ್ ಮೈಸೂರು ಡಿವಿಷನಲ್ಲೂ ಕೂಡ ಕಟ್ ಆಫ್ ನಿಂತಿದೆ ಇಲ್ಲಿ ನೋಡಿ. ಎಷ್ಟಪ್ಪ ಅಂತಂದರೆ ninety eight ninety seven ninety seven ninety seven ninety seven ninety six ಹೀಗೆ ಹಲವಾರು ರೀತಿಯ ಕಟ್ ಆಫ್ ಜಾಸ್ತಿ ನಿಂತಿದೆ ಮೈಸೂರಲ್ಲೂ ಕೂಡ. ನೆಕ್ಸ್ಟ್ ನಂಜನಗೂಡು ಡಿವಿಷನ್. ನಂಜನಗೂಡು ಬರೋದೇ ಮೈಸೂರಲ್ಲೂ ಕೂಡ ಅಲ್ಲೇ ಹತ್ರ. ನಂಜನಗೂಡು ನೋಡ್ಬೋದು ನೀವು ಇಲ್ಲಿ ninety six ninety six ninety six point six four ninety six point nine six ninety six point nine six ninety seven point one two ninety six point eight ಹೀಗೆ ಜಾಸ್ತಿ ಕಟ್ ಆಫ್ ನಿಂತಿದೆ ಇಲ್ಲೂ ಕೂಡ ನಂಜನಗೂಡು. ನೆಕ್ಸ್ಟು ಪುತ್ತೂರು ಪುತ್ತೂರು ಕೂಡ ಕಟ್ ಆಫ್ ನಿಂತಿದೆ ninety seven point four four ninety seven point two eight ಹೀಗೆ ಜಾಸ್ತಿ ಕಟ್ ಆಫ್ ನಿಂತಿದೆ ಪುತ್ತೂರು. ನೋಡ್ತಾ ಇರ್ಬೋದು ನೀವು ಕಟ್ ಆಫ್ ಇಲ್ಲಿ ನೋಡಿ, ಪುತ್ತೂರ್ದು ಕಟ್ ಆಫು ಫುಲ್ ಲಿಸ್ಟ್ ಇದೆ. Next Raichur Raichur ninety eight point two four ninety eight point two four ninety eight point five six ninety eight ninety eight ninety eight ನಿಂತಿದೆ Raichur. R M S B G division ninety five point ninety five point five two ninety four point eight two eighty eight ninety five point five two ninety five point three six ಹೀಗೆ ಜಾಸ್ತಿ ಕಟ್ ಆಫ್ ಇರ್ತದೆ R M S B G division. Next Shivamogga ನೀವು ನೋಡ್ತಾ ಇರ್ಬೋದು Shivamogga division cut off ninety seven point seven six ninety seven point one two ninety six point nine six ninety seven point nine two ninety seven point one six ninety eight point seven two ಹೀಗೆ ಕಟ್ ಆಫ್ ಜಾಸ್ತಿ ಇಲ್ಲೂ ಕೂಡ ನಿಂತಿದೆ. ಸಿಕ್ಸ್ ಇಲ್ಲೂ ಕೂಡ ನೋಡ್ತಾ ಇರ್ಬೋದು ನೀವು ninety seven point seven six ಹಿಡಿದು ನೋಡಿ ಇಲ್ಲಿ ninety seven ninety eight ninety six ninety seven ninety five ninety eight. Tumakuru Tumakuru ಕೂಡ ninety eight point zero eight ninety eight ninety eight ninety eight point zero eight ninety eight point four Ninety eight point zero eight, ninety eight point four ನಿಂತಿದೆ. ತುಮಕೂರು ಡಿವಿಷನ್ ನೋಡ್ತಾ ಇರ್ಬೋದು ನೀವು ಇಲ್ಲಿ, Tumakuru division. Next Udupi ninety six point nine six. ಉಡುಪಿಯಲ್ಲಿ ಕಟ್ ಆಫ್ ಎಷ್ಟಿದೆ ಅಂತಂದರೆ ninety six point nine two. Udupi cut off ನೋಡ್ತಾ ಇರ್ಬೋದು ನೀವು ಇಲ್ಲಿ, ninety six point nine six, ninety seven point four four, ninety seven point nine seven six, ninety seven point four four, ninety six point nine six. ಹೀಗೆ ನೈಂಟಿ ಸಿಕ್ಸ್ ಪಾಯಿಂಟ್ ನಿಂತಿದೆ ಉಡುಪಿ. ನೋಡ್ತಾ ಇರ್ಬೋದು ಉಡುಪಿ ಕಟ್ ಆಫ್ ನೀವು. Next Vijayapura cut off. Vijayapura cut off ನೀವು ನೋಡ್ತಾ ಇರ್ಬೋದು ಇಲ್ಲಿ ninety eight point eight, ninety eight point eight eight, ninety eight point eight eight, ninety nine point zero four, ninety eight point two four, ninety nine point zero four. ಹೀಗೆ ಕಟ್ ಆಫ್ ಜಾಸ್ತಿ ನಿಂತಿದೆ ವಿಜಯಪುರ ಡಿವಿಷನಲ್ಲೂ ಕೂಡ. ನೆಕ್ಸ್ಟ್ ಯಾದಗಿರಿ. ಯಾದಗಿರಿ ನೋಡ್ತಾ ಇರ್ಬೋದು ಕಟ್ ಆಫ್ ನೀವು ನೈಂಟಿ ಸೆವೆನ್ ಪಾಯಿಂಟ್ ಸಿಕ್ಸ್, ತಿರ್ಗಾ ninety seven point two eight, ninety seven point four four, ninety seven point four four, ninety eight point five six, ninety seven point four four, ninety seven point four four. Yadgir division, Yadgir H O ಅಲ್ಲಿ ಕೂಡ ninety seven point two eight cut off ನಿಂತಿದೆ. ನೀವು ನೋಡ್ತಾ ಇರ್ಬೋದು ಕಟ್ ಆಫ್ ಎಷ್ಟು ಹೈಯೆಸ್ಟ್ ನಿಂತಿದೆ ಅಂತ. ಇದು S M S email will be sent to the register mobile number or email address ಅಂತಂದರೆ ನೀವು ಏನಾದ್ರು ಸೆಲೆಕ್ಟ್ ಆಗೈತೆ ಅಂತಂದರೆ ನೀವು ಇಮೇಲ್ ಕೊಟ್ಟಿರ್ತಾರಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಲ್ಲಿಗೆ ಎಸ್ ಎಮ್ ಎಸ್ ಕಳಿಸಿರ್ತಾರೆ. ಯಾರೇನು ಲೀಸ್ಟನ್ನು ನೋಡಿಲ್ಲ ಅಂತಂದರೆ ಇಮೇಲ್ ಚೆಕ್ ಮಾಡಿ, ಇಲ್ಲ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಿಮ್ಮ G D S merit second list. ನಮ್ಮ ವಿಡಿಯೋನ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಹಾಗೂ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ಗೆ ಚಾನೆಲ್ಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. Okay friends, bye.